ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಬ್ಬು ಕಟಾವು ಕೂಲಿ ಸಾಗಾಣಿಕೆ ವೆಚ್ಚ ರೈತರ ಸುಲಿಗೆ ನಿಲ್ಲಿಸಲಿ. ಇಂದು ನಂಜನಗೂಡು ತಾಲೂಕಿನ ರೈತ ಜಾಗೃತಿ ಸಭೆಯನ್ನು ದೇವನೂರಿನ ವಿಜೇಂದ್ರ ತೋಟದಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಭಾಗವಹಿಸಿದ್ದ ರೈತರು ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಕಬ್ಬಿನ ಕಟಾವು ಕೂಲಿ ಹಾಗೂ ಸಾಗಾಣಿಕೆ ವೆಚ್ಚ ದುಬಾರಿಯಾಗಿ ಕಡಿತ ಮಾಡುತ್ತಿದ್ದಾರೆ. ಸರ್ಕಾರದ ಆದೇಶ ಪಾಲಿಸುತ್ತಿಲ್ಲ. ಈ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕೆಂದು ಸಭೆಯಲ್ಲಿ ಭಾಗವಹಿಸಿದ್ದ ನೂರಾರು ಕಬ್ಬು ಬೆಳೆಗಾರರು ನಿರ್ಣಯ ಮಾಡಿ ಒತ್ತಾಯಿಸಿದರು.
ಕೈ ಹಾಕ್ಬಿಟ್ರಿ. ಹಾಂ, ಇನ್ಯಾರು?
ಶಿವಚಂದ್ರ ಅವರು ಚಿಕ್ಕವಲಂದೆ.
ಬಿಡೋ ಒಂದು ಯಾರೋ ತಂದಿದ್ದಾರೆ ದುಡ್ಡು ನೀ ತರಿಸ್ತೀಯಾ? ನೀ ತರಿಸಿದೀಯಾ? ಅದಲ್ಲಪ್ಪ, ಶಿಸ್ತಿರ್ಬೇಕಲ್ಲ.
ಸಿದ್ದಪ್ಪರು ಹೊರಳ್ಳಿ, ಸಿದ್ದಪ್ಪರು
ಅವ್ರು ಯಾರಿಗೆ ತಂದಿರ್ತಾರ ಕೊಡ್ತೀವಿ. ಕೊರಲಳ್ಳಿಯರ
ಹೊರಳ್ಳಿ, ಹೊರಳ್ಳಿ ಸಿದ್ದಪ್ಪರು
ನೀವು ಮೆಂಬರ್ ಆಗಿದ್ದೀರಾ?
ಈಗ ಅವರು ಸೇರ್ಪಡೆಯಾಗಿದ್ದಾರೆ. ಶಿವಶಂಕರಪ್ಪನವರು
ಶಿವಶಂಕರಪ್ಪ ಯಾವರು?
ಸಿಂಧುವಳ್ಳಿ ಶಿವಶಂಕರಪ್ಪನವರು.
ನಿಮಗ್ ರೆಸ್ಪಾನ್ಸ್ ಮಾಡೋ ಥರ ಜೈ ನಮ್ಮ ರೈತರಿಗೆ ರೆಸ್ಪಾನ್ಸ್ ಮಾಡಲ್ಲ. ಇಲ್ಲಿ ಸುಮಾರು ಜನ ಇದ್ದಾರೆ. ನೀವು ಫೋನ್ ಮಾಡಿ ಮಾತಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ, ಕೆಲಸನೂ ಮಾಡ್ಕೊಡ್ತಾರೆ. ಅದೇ ಸಾಮಾನ್ಯ ರೈತರಿಗೆ ಫೋನ್ ಮಾಡಿದ್ರೆ ಒಂದೊಂದ್ಸರಿ ರಿಸೀವ್ನು ಮಾಡಲ್ಲ, ಕೆಲಸನೂ ಮಾಡಲ್ಲ. ಇದು ಸರಿಯಾಗಬೇಕು ಅಂತ ನನ್ನೊಂದು ಮನವಿ.
ನಾನು ಇಲ್ಲಿ ಜಮೀನ್ ತಗೊಂಡಿದ್ದೀನಿ ಪಕ್ಕದಲ್ಲಿ, ಒಂದು 2 ವರ್ಷ ಆಯ್ತು. ನಾನು ಪಕ್ಕದ ಊರನ್ನೇ, 1 ಕಿಲೋಮೀಟರ್ ಇದೆ. ನಂದು ದುಡ್ಡು ಕಟ್ಸ್ಕೊತಾ ಇಲ್ಲ, ಅವಾಗ ನಿಲ್ಸ್ಬಿಟ್ರು TCಗೆ. ಈಗ ಹಂಗೆ ಸರ್ವಿಸ್ ತಗೊಂಡಿನಿ. ಈಗ ನಂಬರ್ ತಗೊಳಕ್ಕೆ ಈಗ TC 10 ಬಾವಿ ಇದೆ, ಅಲ್ಲಿ ಎಕ್ಸಸ್ ಆಗ್ಬಿಟ್ಟಿದೆ. ಅದರಿಂದ ಸಮಸ್ಯೆ ಒಂದ್ ಸ್ವಲ್ಪ ಬಗೆಹರಿಸ್ಕೊಡಿ ಅಂತ ಕೇಳ್ತೀನಿ. ಗೊತ್ತಾ ಇಲ್ಲ, ಈಗ ಕಿತ್ತಾಕ್ತಿವಿ ಅಂತಾರೆ, ಎಕ್ಸಸ್ ಆಗಿದೆ ನಿಮ್ದು ಅಂತ.
ಯಾವಾಗ ತಗೊಂಡಿರೋದು ನೀವು?
ನಾನು 2 ವರ್ಷ ಆಯ್ತು ಅಲ್ಲಿ ಪಂಪ್ ಸೆಟ್ ಮಾಡಿ, ಈಗ ಕನೆಕ್ಷನ್ ಬಿಟ್ಟಿದೆ, ಬೋರ್ ಹೊಡಿಸ್ಬಿಟ್ಟಿದೆ, ಕಲೆಕ್ಷನ್ ತಗೊಂಡಿರಲಿಲ್ಲ ನಮ್ಮ ತಂದೆ.
ಬೋರ್ ಯಾವಾಗ ಹೊಡಿತಿರೋದು?
2 ವರ್ಷ ಆಯ್ತು.
2 ವರ್ಷದಲ್ಲಿ ಹಾಕ್ಸಿದೀನಿ ತೊಳಿ.
ಹಾ ಸರಿ.
ನೀವೀಗ ಹಾಕ್ಸಿದ್ದೀನಿ ಅನ್ಬೇಡಿ, 2 ವರ್ಷದಲ್ಲಿ ಹಾಕ್ಸಿರೋದು ಅಕ್ರಮ ಸಕ್ರಮದಲ್ಲಿ ಅಂತೇಳಿ.
ಹಾ ಹಾ
ಆಗ ಅವ್ರು ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಸರಿ
ಹಾಂ, ಈಗ ಬೋರ್ ಹೊಡಿಸಿರೋದು ಅದಕ್ಕೆ ಇದಲ್ಲ ಬಿಲ್ ಅದಲ್ವಾ?
ಸರಿ
ನೀವು ಯಾಕೆ ತಲೆ ಕೆಡಿಸ್ಕೊಂತೀರ? ಅಕ್ರಮ ಸಕ್ರಮ ಮಾಡಲೇಬೇಕು ಅವರು.
ಸರಿ, ಚಿಕ್ಕವಲಂದೆ.
ಈಗ ಅಂದ್ರೆ ನಿಮ್ಗೆ ಅಕ್ರಮ ಸಕ್ರಮ ಇಲ್ಲ ಈಗ, ಅದರಿಂದ ಅದನ್ನೇ ಹೇಳ್ಬೇಕು ನೀವು.
ಸರಿ.
ಆಯಿತು ಅಂದರೆ ಎಕ್ಸಸ್ ಆಗ್ಬಿಟ್ಟಿದೆ, ನಾವು ಕಿತ್ತಾಕ್ತೀವಿ, ಹಂಗೆ ಹಿಂಗೆ ಸರ್ವಿಸ್ ತಗೊಂಡು ಮಾಡಬೇಕು ಅಂತಂದರು. ಆದರೆ ಅದನ್ನು ಸ್ಕ್ವಾಡ್ ಅವರು ಬಂದು ಕಿತ್ತಾಕಿದ್ರು. ಬಟ್ ಮತ್ತೆ ಹೋಗಿ ಮಾತಾಡಿದಾಗ ನೀವು ರೈತರನ್ನ ಯಾವುದನ್ನು ಕಿತ್ತಾಕ ತರಬೇಡಿ ನೀವು ಅಂದ್ಬಿಟ್ಟು CSA order ಆಗಿದೆ. ಅವ್ರು ಕಿತ್ತಾಕಂಗೂ ಇಲ್ಲ, ಸ್ಕ್ವಾಡ್ನವರು ಕೂಡ ಕಿತ್ತಾಕಂಗಿಲ್ಲ. ನೀವು ಧೈರ್ಯವಾಗಿ ಓಡಿಸ್ಬೋದು. ತದನಂತರ ನಿಮ್ಗೆ ಅದೇನಾದ್ರು ಆರ್ಡರ್ ಬಂದ್ರೆ, ಅಂದ್ರೆ ಸಕ್ರಮ ಮಾಡ್ಕೊಳ್ಳಿ, ಕಟ್ಬಿಟ್ಟು 25,000 ರೂಪಾಯಿ ಕಟ್ಬಿಟ್ಟು ನಿಮಗೆ ನಂಬರ್ ಕೊಡ್ತೀವಿ ಅಂತ ಬರುತ್ತೆ. ಕೆಲವು ಒಂದು ತಿಂಗಳಲ್ಲಿ 10ನೇ ತಾರೀಕು ಒಳಗಡೆ ಬರುತ್ತೆ, ಪ್ರತಿ ತಿಂಗಳು ಅಥವಾ 2 ತಿಂಗಳು. ಯಾಕಂದ್ರೆ ಅದು ನನಗೆ ಸ್ವಲ್ಪ ಗಮನ ಇತ್ತು, ಮಾಹಿತಿ ಇತ್ತು. ಕಟ್ಟಪ್ಪ ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳಿದೆ ನಾನು ನಮ್ಮ ರೈತರಿಗೆ, ಅದೇ ಥರ ಬರುತ್ತೆ. ನೀವು ಬಂದಾಗ ನೀವು ಅದನ್ನ ಸ್ವಲ್ಪ ಗಮನ ಇಟ್ಟು ಮಾಡ್ಕೊಳ್ಳಿ. ಮಾಡ್ಕೊಂಡ್ರೆ ಅದು ಕ್ಲಿಯರ್ ಆಗುತ್ತೆ, ನಿಮ್ಮ ನಂಬರ್ ಬರುತ್ತೆ. ಆಗ ಯಾರು ಕೂಡ ನಿಮ್ಗೆ ಕಿತ್ತಾಕಕ್ಕೆ ಬರೋಕ್ಕಾಗಲ್ಲ. ಫಸ್ಟು ಮಾಹಿತಿ ತಿಳ್ಕೊಳ್ಳಿ. ಬಂದು ನಮ್ಮ ಸಂಘಕ್ಕೆ ನೀವು ಮೊದಲು ಸದಸ್ಯರಾಗಿ ನೀವು ಸಂಘಟನೆಗೆ ಬನ್ನಿ. ಸಂಘಟನೆಗೆ ಬಂದಾಗ ನೀವು ಹೋರಾಟವನ್ನ ಕಲಿಬೋದು. ಹೋರಾಟ ಕಲಿತಾಗ ನೀವು ನಮ್ಮಂಗೆ ಮಾತಾಡ್ಬೋದು, ಅರೇ ಯಾಕ್ರೆ ಮಾಡಲ್ಲ, ಯಾಕಿದೆ ಹೇಳಿ, ನಮ್ಮ ರೈತರಿಗೆಲ್ಲ ಬೆಲೆ ಕೊಡಿ, ನಿಮ್ ಕರೆಂಟ್ ಇದನ್ನಾರ ರೂಲ್ಸ್ ಕೇಳ್ತೀರಲ್ವಾ, ನಮ್ಗೆಲ್ಲದಕ್ಕೂ ಬೆಲೆ ಕೊಡಿ, ಇಲ್ಲ ನೀವೇ ತಗೊಳ್ಳಿ. ಏನಾದ್ರು ಒಂದು ಕತೆ ಅವ್ರಿಗೆ ಮಾತಾಡಿದ್ರೆ, ನೀವು ಮಾತಾಡೋದು ಕಲ್ತ್ರೆ, ಪ್ರಶ್ನೆ ಮಾಡೋದು ಕಲ್ತ್ರೆ ನೀವು ಸಕ್ಸಸ್ ಆದ್ರಿ ಅಂತಾನೆ ಲೆಕ್ಕ. ಒಂದು ಸಮಸ್ಯೆ ಆಗ್ಬಿಟ್ಟು ಇಮಿಡಿಯೇಟ್ ಇವತ್ತು ಗಲಾಟೆ ಮಾಡಿದ ತಕ್ಷಣ ನಾಳೆಗೆ ಕಂಬ ಹಾಕಿ ಎಲ್ಲ ಕ್ಲಿಯರ್ ಮಾಡ್ಬಿಟ್ರು. ಅಲ್ಲೇ ಇದ್ದಾರೆ ಪ್ರತ್ಯೇಕ ಸದಸ್ಯಗಳು, ಕೇಳ್ಕೊಳ್ಳಿ. ನೀವು ಫಸ್ಟ್ ಹೋರಾಟಕ್ಕೆ ಬನ್ನಿ ಸದಸ್ಯರಾಗಿ, ಆಮೇಲೆ ಕೈ ಜೋಡಿಸಿ. ನಮ್ಮ ವಿಜೇಂದ್ರ ಅವರಿದ್ದಾರೆ, ಅವ್ರ ಕಾಲ ಆಗ್ಲಿಲ್ವಾ, ನಾವು ತಾಲೂಕು ಅಲ್ಲಿ ತಾಲೂಕು ಮಾಡ್ತಾ ಇದ್ದಾರೆ, ಜಿಲ್ಲಾ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೇಳಿದ್ರೆ ಅವ್ರು ಮಾಡಿಸ್ತಾರೆ.
ಗುರುತಿಸಬೇಕು, ಆರೋಗ್ಯ ಕೆಟ್ಟವ್ರನ್ನ ಯಾವ ರೀತಿ ನಾವು ಸುಧಾರಣೆ ಮಾಡಬೇಕು, ಇವನ್ನೆಲ್ಲ ಯೋಚನೆ ಮಾಡಬೇಕು. ನಾವು ಸಂಘಟನೆ ಪ್ರಬಲವಾಗಿದ್ರೆ, ಹೋರಾಟ ಮಾಡಿದ್ರೆ ನಾನು ಹೇಳ್ತಕ್ಕಂಥ ವಿಚಾರಕ್ಕೆಲ್ಲ ಪರಿಹಾರ ಕಂಡಿಡ್ಕೋಬಹುದು. ಸರ್ಕಾರಗಳು ಕೆಲವು ಯೋಜನೆಗಳನ್ನ ತಂದಿದೆ. ಆ ಯೋಜನೆಗಳನ್ನ ಪಡೆಯುವಲ್ಲಿ ನಾವೆಲ್ಲ ವಿಫಲರಾಗ್ತಾ ಇದೀವಿ. ಕಾರಣ ಒಗ್ಗಟ್ಟಿನ ಕೊರತೆ, ಸಂಘಟನೆಯ ಕೊರತೆ. ಸಂಘಟನೆ ಪ್ರಬಲವಾಗಿದ್ರೆ ನಾವೇನೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು. ಬರಗಾಲ ಬಂದಾಗ ಜೀವನ ಮಾಡೋದೇ ಕಷ್ಟ, ಬೆಳೆ ಬಂದಿರಲ್ಲ, ಕುಡಿಯಕ್ ನೀರಿರಲ್ಲ, ಜಾನುವಾರುಗಳಿಗೆ ಮೇವಿಲ್ದೇನೆ ನೀರಿಲ್ದೇನೆ ಎಷ್ಟೋ ಜನ ಸಂತೆಗಳಿಗೆ ಹೋಗಿ ಮಾರಾಟ ಮಾಡ್ತಾರೆ. ಅದನ್ನ ಖರೀದಿ ಮಾಡ್ಲಿಕ್ಕೂ ಕೂಡ ಯಾರು ಮುಂದೆ ಬರಲ್ಲ. ಇಂಥ ಪರಿಸ್ಥಿತಿನಲ್ಲಿ ಸರ್ಕಾರ ಹಲವಾರು ಯೋಜನೆಗಳನ್ನ ಮಾಡಿರ್ತದೆ. ಜನರಕ್ಷಣೆ ಮಾಡ್ತಕ್ಕಂಥದ್ದು, ಏನು ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಜಾನುವಾರುಗಳನ್ನ ಎಲ್ಲ ಯೋಜನೆ ಮಾಡಿರ್ತದೆ. ನಾವ್ಯಾರು ಕೇಳಲಿಲ್ಲ. ಆ ದೃಷ್ಟಿಯಿಂದ ಅವರೆಲ್ಲ ಬರ್ತಕ್ಕಂಥ ಹಣನೆಲ್ಲ ಎಲ್ಲ ಗುಳುಂ ಮಾಡಿ ಸ್ವಾರ್ಥಕ್ಕಾಗಿ ಬಳಸ್ತಾರೆ. ಆ ದೃಷ್ಟಿಯಿಂದ ಬಂಧುಗಳೇ, ನಾವೆಲ್ಲ ಸಂಘಟನೆ ಮಾಡಬೇಕು. ಗ್ರಾಮ ಮಟ್ಟದಲ್ಲಿ ಗ್ರಾಮ ಘಟಕ ಅಂತ ಮಾಡಬೇಕು, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸಂಘಟಿತರಾಗಿ ಹೋರಾಟ ಮಾಡಿದ್ರೆ ನಿಜಕ್ಕೂ ನಮಗೆ ನ್ಯಾಯ ಸಿಗ್ತದೆ. ಆ ದೃಷ್ಟಿಯಿಂದ ನೋಡಿ, ಇವತ್ತಿನ ಕಾರ್ಯಕ್ರಮ ನಾವು ತೋಟದೊಳಗೆ ಮಾಡೋದ್ರಿಂದ ಸಂಖ್ಯೆ ಬಹಳ ಕಡಿಮೆ ಇದೆ. ಮುಂದಿನ ದಿನದಲ್ಲಿ
ಬಹಳ ಮುಖ್ಯವಾಗಿ ಸಂಘಟನೆಗಳಲ್ಲಿ ಸರಿಯಾದಂತ ಮಾಹಿತಿ ಇಲ್ಲ, ರೈತ ಮುಖಂಡರಿಗೆ ಜ್ಞಾನದ ಕೊರತೆ ಇದೆ. ಆ ಜ್ಞಾನ ಮತ್ತು ಮಾಹಿತಿಯನ್ನು ತುಂಬುವಂಥದ್ದು ನಮ್ಮ ಕೆಲಸ. ಆ ಕೆಲಸ ಮಾಡಲಿಕ್ಕೆ ನಮ್ಮ ನಾಗರಾಜಪ್ಪನವರು ಯೋಗ್ಯರಾಗಿ ಕಾಣ್ತಾ ಇದ್ದಾರೆ. ಅವರು ನಮಗೆ ಸಮಯ ಇದ್ದಾಗ ಬರ್ತೀವಿ ಅದ್ರ ಬದಲಾಗಿ ನಾವು ಎಲ್ಲ ಸಂದರ್ಭದಲ್ಲೂ ಬರ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗ್ತದೆ. ನಮ್ಮ ಚಾಮರಾಜನಗರ ಜಿಲ್ಲಾ ಕಾರ್ಯಾಧ್ಯಕ್ಷರು ಮತ್ತೆ ಆ ಪದಾಧಿಕಾರಿಗಳೆಲ್ಲ ಇದ್ದಾರೆ, ಅವ್ರ ನಂಬರ್ ತಗೊಳ್ಳಿ. ನೀವು ಚಾಮರಾಜನಗರ ಜಿಲ್ಲೆಯಲ್ಲಿ ಯಾವಾಗ ಮೀಟಿಂಗ್ ಮಾಡ್ತೀರ ಅವಾಗ ಕರೆದು ಅವ್ರ ಮೂಲಕ ಸಂಘಟನೆಯನ್ನು ಬೆಳೆಸಿ ಅವರ ಒಂದು ಅಭಿಪ್ರಾಯಗಳನ್ನ ಹೇಳೋಕ್ಕೆ ಅವಕಾಶ ಕಲ್ಪಿಸ್ಬೇಕು. ಮತ್ತೆ ಮೈಸೂರಲ್ಲೂ ಕೂಡ ನಾವು ಸಭೆ ಕರೆದಾಗ ಅವ್ರನ್ನ ನಮ್ದೊಂದು ಗ್ರೂಪ್ ಇದೆ, ನಮ್ಮ ಸಂಘಟನೆ ಗ್ರೂಪ್ ಹಾಕ್ತೀವಿ. ನಾವು ಹೆಚ್ಚಿಗೆ ಫೋನ್ ಮಾಡೋದಿಲ್ಲ, ವಾಟ್ಸಪ್ ಗ್ರೂಪಲ್ಲಿ ನೋಡ್ಕೊಂಡು ನೀವು ಬರ್ಬೋದು. ತುಂಬ ಅನಿವಾರ್ಯತೆ ಇದ್ದಾಗ ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳಿ. ಆದರೆ ನಮ್ಮ ಮುಖ್ಯವಾದ ಸಭೆಗಳಿದ್ದಾಗ ನೀವು ಬಂದರೆ ತುಂಬ ಬಹಳಷ್ಟು ಮಾಹಿತಿ ರೈತರಿಗೆ ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾಗರಾಜಪ್ಪನವರು ಶಿಕ್ಷಕರಾಗಿದ್ದಾರೆ, ನಿವೃತ್ತರಾಗಿದ್ದಾರೆ, ಪೆನ್ಷನ್ ಬರ್ತಾ ಇದೆ. ಅಂತಿಮ ದಿನಗಳಲ್ಲಾದರೂ ಕೂಡ ರೈತರ ಮಕ್ಕಳಾಗಿ ರೈತರಿಗೆ ಏನಾದ್ರು ಸಮಾಜಕ್ಕೆ ಒಳ್ಳೇದಾಗುವಂಥ ಕೆಲಸನ ನಾವು ನೀವೆಲ್ಲ ಮಾಡೋಣ. ನೀವು 40-45 ವರ್ಷದಿಂದ ನಾನು ರೈತರ ಮಗನಾಗಿ ನಾನು ರೈತರ ಸೇವೆ ಮಾಡ್ತಾ ಇದ್ದೀನಿ. ಆದರೂ ಕೂಡ ನನ್ನ ಮೇಲೆ ಇವತ್ತು ಜನ ದುಡ್ಡು ಹೊಡಿತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದ್ರೆ ನಾನು ಹೊಡೆದೂ ಇಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನನಗೆ ಗೊತ್ತಿರೋದು ಒಂದೇ, ಜನರ ಸೇವೆ ಮಾಡಬೇಕು, ರೈತರಿಗೆ ಒಳ್ಳೇದು ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಮಾಡಿದ್ರೆ ನನ್ನ ಪುಸ್ತಕ ಬರೆದಾಗ, ನಮ್ಮದು ನನ್ನ ಬಯೋಡೇಟಾ ಬರೆದಾಗ ನನಗಿರೋ ಆಸ್ತಿನ ಘೋಷಣೆ ಮಾಡೋಕೆ ಆಗ್ತಿರ್ಲಿಲ್ಲ. ನಮ್ಮ ಸಂಘಟನೆಯಲ್ಲಿ ಶಕ್ತಿಯುತವಾಗಿ ಬೆಳೆಯೋಕೆ ಆಗ್ತಿರ್ಲಿಲ್ಲ. ತುಂಬ ಜನ ನನ್ನ ಹೆಸರು ನೋಡ್ಕೊಂಡು, ನನ್ನ ವಿಚಾರ ನೋಡ್ಕೊಂಡು ಸಭೆಗೆ ಬಂದು ನಿಮ್ಮ ಜೊತೆ ಸೇರ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಏಕೈಕ ಕಾರಣ ನನ್ನಲ್ಲಿರ್ತಕ್ಕಂಥ ಪ್ರಾಮಾಣಿಕತೆ. ಆ ಒಂದು ಹಿನ್ನೆಲೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಸಭೆಗಳಲ್ಲೂ ಕೂಡ ಒಬ್ಬರು ಇಬ್ಬರು ಬರ್ತಾ ಇರ್ತಾರೆ, ಸೇರ್ತಾ ಇರ್ತಾರೆ, ನಮಗೆ ಕೈ ಜೋಡಿಸ್ತಾ ಇರ್ತಾರೆ. ನಮಗೆ ಕೈ ಜೋಡಿಸೋದು ಅಂದ್ರೆ ನನಗಲ್ಲ, ನಮ್ಮ ಸಮುದಾಯಕ್ಕೆ, ರೈತ ಸಂಕುಲಕ್ಕೆ ಒಳ್ಳೇದು ಮಾಡಬೇಕು ಅಂತ ಕೈ ಜೋಡಿಸ್ತಾ ಇದ್ದಾರೆ. ಅದರಿಂದ ನಾವು ಕಳ್ಳರು ಕಾಕರು ಅಯೋಗ್ಯರು ಎಷ್ಟು ಜನರು ಇರಲಿ, ನಾವು ಸ್ವಲ್ಪ ಜನಪರವಾಗಿ ಜನರ ಹಿತಕ್ಕಾಗಿ ದುಡಿಯುವಂತ ಕೆಲಸ ಮಾಡೋರು ನಮ್ಮಲ್ಲಿ ಏನಾದ್ರು ಮನಸ್ಸಿದ್ರೆ ನಾವು ಈಗ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಮತ್ತಷ್ಟು ಜನಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾಗರಾಜಪ್ಪನವರು ಸಕ್ರಿಯವಾಗಿ ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಗುಂಪು ಸೇರ್ತೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅಂತ ಮನವಿ ಮಾಡ್ತಾ, ಏನು ಡಿಸೆಂಬರ್ 23ನೇ ತಾರೀಕು ಬೆಂಗಳೂರಲ್ಲಿ, ಮೈಸೂರಲ್ಲಿ ದೊಡ್ಡ ಒಂದು ರಾಷ್ಟ್ರೀಯ ಸಮಾವೇಶ ಮಾಡ್ತಾ ಇದ್ದೀವಿ. ಆ ರೈತರ ಹಬ್ಬ ಮಾಡುವಂತ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ಮಾಡಬೇಕು ಸರಿ ಅಂತ ತೀರ್ಮಾನ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಸಭೆ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಇರ್ತಕ್ಕಂಥ ಹಳ್ಳಿಗಾಡಿನ ಕುಣಿತಗಳಿರ್ಬೋದು, ನಂದಿ ಕಂಬ ಇರ್ಬೋದು, ಕಂಸಾಳೆ ಇರ್ಬೋದು, ಅಥವಾ ಹೆಣ್ಮಕ್ಳ ಕುಣಿತ ಇರ್ಬೋದು, ಏನೇನಿದೆ ಹಳ್ಳಿಗಾಡಿನಲ್ಲಿ ಎಲ್ಲ ತರದ ಒಂದು ಕುಣಿತದವ್ರು ಮಾಡೋರ ನಮ್ಮ ನಮ್ಮ ಗ್ರಾಮದಿಂದ ಕರ್ಕೊಂಡು ಬಂದು ಮೆರವಣಿಗೆ ಮೂಲಕ ಆ ಸಮಾವೇಶದಲ್ಲಿ ಭಾಗಿಗಳು ಮಾಡಬೇಕು ಅನ್ನುವಂಥ ಸಂಘಟನೆ ಮೂಲಕ ತೀರ್ಮಾನ ಮಾಡಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ನೀವು ಕೂಡ ನಮ್ಮ ಜೊತೆ ಸೇರ್ಕೊಂಡ್ರೆ ತುಂಬ ಇನ್ನೂ ಚೆನ್ನಾಗಿ ಮಾಡ್ಬೋದು. 20ನೇ ತಾರೀಕು ಆ ಸಮಾವೇಶದ ಬಗ್ಗೆ ಮೈಸೂರಲ್ಲಿ PWD ಐಬಿನಲ್ಲಿ ಒಂದು ಸಭೆ ಕರೆದಿದ್ದೀವಿ. ನಾಗರಾಜಪ್ಪನವರು ಮತ್ತು ಶಿವಶಂಕರ್ ಅವರು ಎಲ್ಲರೂ ಕೂಡ ಅದು ಬಂದರೆ, ನುರಿತ ಒಂದು ನಿವೃತ್ತ ವೈಸ್ ಚಾನ್ಸಲರ್ಗಳು ಕೂಡ 3-4 ಜನ ಕರೆದಿದ್ದೀವಿ. ಅವರು ಸಲಹೆ ಹೇಳ್ತಾರೆ. ಎಲ್ಲ ಸೇರಿ ಒಂದು ಶಕ್ತಿ ತುಂಬೋಣ ರೈತರಿಗೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ಇನ್ನು ಮುಂದೆ ಯಾರು ಮಾತಾಡ್ತೀರಾ? ಶಿಕ್ಷಣ ತುಂಬಾ ಕೆಟ್ಟ ಸ್ಥಿತಿಗೆ ಹೋಗ್ತಾ ಇದೆ ಅಂತ. ಖಂಡಿತವಾಗ್ಲೂ ಕೂಡ ಇವತ್ತು ಎಜುಕೇಶನ್ನು ಇಲ್ಲದೇ ಇರೋದಕ್ಕೆ ತುಂಬಾ ಅನಾಹುತಗಳಾಗ್ತಾ ಇದೆ. ಎಜುಕೇಶನ್ ಅಲ್ಲಿ ಸರಿಯಾದಂಥ ಶಿಕ್ಷಣ ಸಿಕ್ಕಿದ್ರೆ ಯುವ ಪೀಳಿಗೆ ನಮ್ಮ ಸಂಸ್ಕೃತಿನ ಯಾರು ಬಿಡ್ತಾ ಇರಲಿಲ್ಲ. ಹೆಣ್ಮಕ್ಳು ಗಂಡು ಮಕ್ಳು ಇವತ್ತೆಲ್ಲ ನಮ್ಮ ಸಂಸ್ಕೃತಿನ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿಲ್ಲ, ಬೇಕಾದಷ್ಟು ನಗರ ಪ್ರದೇಶಗಳು ನೋಡ್ತಾ ಇದ್ದೀವಿ, ಆಗಬಾರ್ದಂತ ಅನಾಹುತಗಳಾಗ್ತಾ ಇದೆ. ಯಾಕೆ? ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸುವಂತ ಶಿಕ್ಷಣ ದೂರ ಆಗ್ತಾ ಇದೆ, ಎಲ್ಲ ಕ್ಷೇತ್ರದಲ್ಲೂ ಕೂಡ ದೂರ ಆಗ್ತಾ ಇದೆ. ಇದು ಬಹಳ ಕಷ್ಟ. ಹೊರದೇಶದವರು ನಮ್ಮ ಸಂಸ್ಕೃತಿನ ಒಪ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಗೆ ಮಾರು ಹೋಗ್ತಾ ಇದ್ದಾರೆ. ಅಂತ ಸನ್ನಿವೇಶದಲ್ಲಿ ನಾವು ನಮ್ಮ ಮಕ್ಕಳಿಗೆ ಏನಾದ್ರು ಕೊಡುಗೆ ಕೊಡಬೇಕು ಅಂದ್ರೆ ನಮ್ಮ ಆಹಾರ ಪದ್ಧತಿ, ಶಿಕ್ಷಣ ಪದ್ಧತಿ, ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಅವ್ರಿಗೆ ಮೆಟ್ಟಿ ನಿಲ್ಲುವಂತ ಒಂದು ಸ್ಥಿತಿಯನ್ನ ತರಬೇಕಾಗ್ತದೆ. ಆ ದಿಕ್ಕಿನಲ್ಲಿ ನಾವು ಹೋರಾಟಗಳನ್ನ ರೂಪಿಸ್ಬೇಕಾಗ್ತದೆ. ಹೋರಾಟ ಅಂದ್ರೆ ಬರೀ ಜಗಳ ಮಾಡೋದು ಒಂದೇ ಅಲ್ಲ, ಗಲಾಟೆ ಮಾಡೋದು ಒಂದೇ ಅಲ್ಲ, ಸ್ಟ್ರೈಕ್ ಮಾಡೋದು ಒಂದೇ ಅಲ್ಲ, ಎಲ್ಲ ಥರದಲ್ಲೂ ಶಿಕ್ಷಣ ಕೊಡಬೇಕು ಹೋರಾಟಗಾರರಿಗೆ. ಒಬ್ಬ ಹಸಿರು ಶಾಲ ಹಾಕೋಣ ಅಂದ್ರೆ ಹಸಿರು ಶಾಲ ಹಾಕ್ಬಿಟ್ಟು ಸಾಯಂಕಾಲ ಹೋಗಿ ಬಾರಲ್ಲಿ ಕೂತ್ಕೊಂಡು ಕುಡಿಯೋದಲ್ಲ. ಹಸಿರು ಶಾಲೆಗೆ ಅಷ್ಟು ಗೌರವ ಇದೆ. ರೈತ ಸಂಘ ಅಂದ್ರೆ ಹಸಿರು ಶಾಲು ಅಂದ್ರೆ ರೈತರ ಸಂಕೇತ. ಸ್ವಾಮೀಜಿ ಕಾವಿ ಬಟ್ಟೆ ಹಾಕ ಬರ್ತಾರೆ, ಅದಕ್ಕೇನೆ ನಾವು ನಮಸ್ಕಾರ ಮಾಡೋದು. ಪೊಲೀಸ್ನವರು ಕಾವಿ ಖಾದಿ ಅದು ಕಾವಿ ಅದು ಕಾಕಿ ಕಾಕಿ ಬಟ್ಟೆ ಹಾಕ ಬರ್ತಾರೆ, ಅದಕ್ಕೇನೆ ಪೊಲೀಸ್ ನಮ ಅಂತ ಕರೆಯೋದು. ಕರಿ ಕೋಟ್ ಹಾಕೊಂಡು ಬರ್ತಾರೆ ಯಾರು? ಲಾಯರ್ಗಳು, ಅದಕ್ಕೇನೆ ಲಾಯರು ಅಂತ ಕರೆಯೋದು. ಬಿಳಿ ಕೋಟ್ ಹಾಕ ಬರ್ತಾರೆ ಯಾರು? ಹಂಗೇನೆ ರೈತರು ಕೂಡ ಹಸಿರು ಟವಲ್ ಹಾಕೊಂಡ್ರೆ ರೈತ ಅಂತ. ರೈತರಿಗೆ ಒಂದು ಸಿದ್ಧಾಂತಗಳಿದೆ. ರೈತ ಹಿಂದಿನೂ ಕೂಡ ನಮ್ಮ ತಲೆ ತಲೆಮಾರಿನಿಂದಲೂ ಕೂಡ ಒಂದು ಗೌರವಾನ್ವಿತವಾಗಿ ರೈತ ಬದುಕಿರವ. ಸುಳ್ಳು, ತಟಪಟೆ, ಮೋಸ, ವಂಚನೆ ಮಾಡಿಲ್ಲ. ಯಾವುದೇ ಬಂದ್ರು ಊರಿಗೆ ಟೀ ಕೊಡೋದು, ಊಟಕ್ಕೆ ಇಕ್ಕೋದು, ಗೌರವಿಸೋದು ರೈತನ ಸಂಪ್ರದಾಯ. ಅದನ್ನ ತೋರ್ಸಕ್ಕಂಥದ್ದು ನಾವು ರೈತ ಕುಲ, ಅದನ್ನು ಉಳಿಸ್ಬೇಕು. ಇವತ್ತು ಆ ಕ್ಷೇತ್ರನ ನಾಶ ಮಾಡ್ಲಿಕ್ಕೆ ಹೊರಡ್ತಾ ಇದೀವಿ. ಎಲ್ಲ ಗೂಂಡಾಗಳು, ರೌಡಿಗಳು ಬಂದ್ಬಿಟ್ಟು ಆ ಹಳ್ಳಿಗಳಲ್ಲಿ ಕೃಷಿ ಕ್ಷೇತ್ರನೇ ನಾಶ ಮಾಡ್ತಾ ಇದ್ದಾರೆ. ಕಾರ್ಪೊರೇಟ್ ಕಂಪ್ನಿಗಳು ಬಂದ್ಬಿಟ್ಟು ಕೃಷಿ ಕ್ಷೇತ್ರ ನಾಶ ಮಾಡ್ತಾ ಇದ್ದಾರೆ. ಇಂಥ ಸನ್ನಿವೇಶದಲ್ಲಿ ನಾವು ರೈತರ ಮಕ್ಕಳಿಗೆ, ರೈತರಿಗೆ ಶಿಕ್ಷಣ ಕೊಡಬೇಕು ಅಂದ್ರೆ ರೈತ ಸಂಘಟನೆಗಳ ಮೂಲಕ ಆ ಕೆಲಸ ಮಾಡಲೇಬೇಕಾಗ್ತದೆ.
ಆ ಹಿನ್ನೆಲೆಯಲ್ಲಿ ನಮ್ಮ ಜೊತೆಲಿರ್ತಕ್ಕಂಥ ನೀವು ಸಂಘಟನೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ಲಘುವಾಗಿ ತಗೋತಾ ಇದ್ರಿ, ಗಂಭೀರವಾಗಿ ಚಿಂತನೆ ಮಾಡಲ್ಲ. ನಿಮಗೆ ಗೊತ್ತಿಲ್ಲದ್ರೆ ಕೊನೆ ಪಕ್ಷ ಫೋನ್ ಮಾಡಲ್ಲ. ಫೋನ್ ಮಾಡಿ ಏನು ಮಾಡಬೇಕು ಸಹ ಅಂತ ಕೇಳೋದಿಲ್ಲ. ಅಯ್ಯೋ ಅವರು ಬಿಸಿ ಅಧ್ಯಕ್ಷ, ಹೌದು ನಾನು ಬಿಸಿ ಆದರೆ ಒಂದು 5 ನಿಮಿಷ ಬಿಟ್ಕೊಂಡು ನಾನು ಫೋನ್ ಮಾಡ್ತೀನಿ, ನಿಮಗೆ ಮಾಹಿತಿ ಕೊಡ್ತೀನಲ್ಲ. ಒಂದು ಪ್ರೆಸ್ ಮೀಟ್ ಮಾಡೋಕ್ಕೂ ಅಂತ ಬೆಳಗಾಮು ಬಿಜಾಪುರದವರು ಏನು ಮಾಡಬೇಕು ಅಂತ ಬರ್ದು ಕಳಿಸ್ತಾರೆ, ನಾನು ಇಮ್ಮಿಡಿಯೇಟಾಗಿ ಕರೆಕ್ಷನ್ ಮಾಡಿ ಕಳಿಸ್ಕೊಡ್ತೀನಿ, ತಪ್ಪಾಗಬಾರ್ದು ರೈತ ಸಂಘಟನೆಯಲ್ಲಿ ಅಂತ. ಇಷ್ಟೆಲ್ಲ ಮಾಡೋ ನಾನು ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಜಿಲ್ಲೆಯಲ್ಲಿ ನಿಮಗೆ ತೊಂದರೆ ಆಯ್ತದೆ ಗೊತ್ತಿಲ್ಲ ಅಂದ್ರೆ ಕೇಳಕ್ಕೆ ಮಾಡ್ತಾರೆ.
ನೀವಲ್ಲ ಕಷ್ಟ.
ಇಲ್ಲಿ ಸಿದ್ದರಾಮಯ್ಯ ಜೊತೆಲಿರೋರು, ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಏನ್ ಮಾಡ್ದವ? 5 ರೂಪಾಯಿ ಕೊಡ್ತಿದ್ರು ಹಾಲಿನ ಡೈರಿಗಳಲ್ಲಿ ಸ್ವಲ್ಪ ಪ್ರೋತ್ಸಾಹಧನ. 8 ತಿಂಗಳಿಂದ 1 ರೂಪಾಯಿನೂ ಕೊಟ್ಟಿಲ್ಲ. 800 ಕೋಟಿ ಕೊಡಬೇಕು. ಯಾರಿಗೆ ಹೇಳ್ಬೇಕು ನಾವು? ವಿದ್ಯಾನಿಧಿ ಮಕ್ಕಳಿಗೆ, ಓದ್ತಕ್ಕಂಥ ಮಕ್ಕಳಿಗೆ ವಿದ್ಯಾನಿಧಿ ಸ್ಕೀಮ್ ಇತ್ತು, ಅದನ್ನು ನಿಲ್ಲಿಸ್ಬಿಟ್ಟ. ಅವರು ಅಧಿಕಾರಕ್ಕೆ ಬರೋಕ್ಕೂ ಮೊದಲು ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ಕಾಯ್ದೆ ರದ್ದು ಮಾಡ್ತೀನಿ ಅಂತ ಹೇಳ್ದ. ಮಾಡ್ದ? ಮಾಡಿಲ್ಲ, ಇನ್ನೂ ಮಾಡಿಲ್ಲ. ಈ ರೀತಿ ಇವನು ರೈತ ವಿರೋಧಿ ಧೋರಣೆಗಳನ್ನ ಮಾಡೋದು, ಎಲ್ಲ ಇವನು ಅದೇ ಕೆಲಸ ಮಾಡೋದು, ಅವರು ಅದೇ ಕೆಲಸ ಮಾಡೋದು, ಎಲ್ಲ ನಾವು ರೈತರ ಪರ, ನಾವು ರೈತರ ಪರ ಅಂತ ಭಾಷಣ ಹೊಡಿತಾ ಇರೋದು. ಅವ್ರ ಕಡೆಯವರು ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಸರಿ, ಹೋರಾಟಗಾರರು ಸರಿ ಇಲ್ಲ ಅಂತ ಅವರು ಬೈತಾರೆ. ಬಿಜೆಪಿ ಕಡೆಯವರು ಇವರೆಲ್ಲ ಶಾಂತಕುಮಾರ್ ಅವರು ಮೋದಿ ಬೈತಾನೆ ಇವನು ಅಂತ ಅವನು ಬೈತಾನೆ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಹಾಗಾದ್ರೆ ರೈತರ ಮೇಲೆ ತಲೆ ಮೇಲೆ ಚಪ್ಪಲಿ ಎಳೀರಿ ಅಂತ ನಾವು ಸನ್ಮಾನ ಮಾಡ್ಬೇಕು ಅವ್ರಿಗೆ? ಹೇಳಪ್ಪ, ನಮ್ಗೆ ಅರ್ಥ ಆಗಲ್ಲ. ಇದು ವ್ಯವಸ್ಥೆ. ರೈತರು ಚುನಾವಣೆಯಲ್ಲಿ ಓಟ್ ಕೊಡ್ತಿದ್ದಾರೆ, ಯಾರ್ಯಾರು ಕೊಡಿ, ನಾವು ಬೇಡ ಅನ್ನಲ್ಲ. ಆದ್ರೆ ನಿಮ್ಗೆ ಅನ್ಯಾಯ ಮಾಡಿದಾಗ ನಾವ್ ಹೆಂಗ್ ಸುಮ್ಮನೆ ಇರಕ್ಕಾಯ್ತದೆ? ಸುಮ್ಮನೆ ಇದ್ರೆ ನಮ್ಗೆ ನ್ಯಾಯ ಸಿಗ್ತದ? ಹೋರಾಟ ಮಾಡೋರು ಮಗು ಹಾಲ್ಗೆ ಅಳ್ಬೇಕಾದ್ರೆ ಮಾತ್ರ ತಾಯಿ ಹಾಲು ಕುಡಿಸೋದು. ಹೋರಾಟ ಮಾಡೋರು ಸುಮ್ಮನೆ ಇದ್ರೆ ಹೋರಾಟದಿಂದ ಸುಮ್ಮನೆ ಇದ್ರೆ ನ್ಯಾಯ ಸಿಗಲ್ಲ. ಯಾವುದೇ ಒಂದು ವಿಚಾರ ಆದ್ರೆ ನಿಮ್ಮೂರಲ್ಲಿ ಲೈನ್ ಕೆಟ್ಟಿದ್ದು, TC ಕೆಟ್ಟಾಯ್ತು ಅಂದ್ರೆ ನೀವು ದೂರು ಕೊಡಲೇಬೇಕು. ಹೋಗಿ ದೂರು ಕೊಟ್ಟು ಆಗಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡಲೇಬೇಕು, ಆಗಲೇ ನ್ಯಾಯ ಸಿಕ್ಕದು. ಯಾಕೆ ಈ ವ್ಯವಸ್ಥೆ ಹಾಳಾಗ್ಬಿಟ್ಟಿದೆ, ಅಧಿಕಾರಿಗಳು ಎಲ್ಲ ಭ್ರಷ್ಟ ಆಗ್ಬಿಟ್ರೆ, ಯಾವ ವ್ಯವಸ್ಥೆನೂ ಸರಿಯಾಗಿಲ್ಲ.
ಇನ್ನೂ ಬಂದರು ಸುಮಾರು ಜನ ಬರ್ತೀವಿ ಬರ್ತೀವಿ ಅಂದರು.
ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ.
ಈಗ ಮೊನ್ನೆ ಈಗ ಇವರು ನಮ್ಮ ಚಿಕ್ಕವಂದೇ ಮೆಂಬರ್ಶಿಪ್ ಆದರು, ಅವ್ರಿಗೆ ಕರೆಂಟ್ ಪ್ರಾಬ್ಲಮ್ ಇತ್ತು ಸರ್. AB ಆಫೀಸ್ಗೆ ಹೋಗಿ ಮಾತಾಡ್ತೀವಿ, ಒಂದು ಉಸುಕ್ ಪಸಕ್ ಕಣ್ಣಿಲ್ಲ ಅವರು. ಮಾಡಿಸ್ಕೊಡ್ತೀವಿ, ನಿಮ್ಮ ಸಂಘಟನೆಯಿಂದ ಒಂದು ಅರ್ಜಿ ಬರ್ದು ಕೊಡಿ, ಅಧ್ಯಕ್ಷ ಸೈನ್ ಹಾಕ್ಸಿ ಅಂತ ಹೇಳಿದ್ರು. ಈಗ ನಾನು 24 ಕರೆಂಟ್ ಬಂದು ಒಂದು ವರ್ಷ ಆಯಿತು ಅಧ್ಯಕ್ಷರೇ. ನಾನೀಗ ಡೈರೆಕ್ಟಾಗಿ ತಗೊಂಡಿದ್ದೀನಿ 24 ಕರೆಂಟ್ ಕೊಂಡಾಗ ಯಾವ ಅಧಿಕಾರಿ ಒಬ್ಬ ಲೈನ್ ಮೇನೂ ನನ್ನ ದಂಡಕ್ಕೆ ಬರಲ್ಲ, ದಿನ ಬರ್ತಾರ, ನನ್ನ ಬಿಲ್ ಕೇಳಕ್ಕೆ ಬರ್ತಾ ಇಲ್ಲ. ಅಧ್ಯಕ್ಷರ ಪವರ್ ನನಗದ, ನಾ ಟವಲ್ ಹಾಕೊಂಡಿದ್ದೀನಿ, ಒಬ್ಬರು ನನಗೆ ಬಿಲ್ ಕೇಳಕ್ಕೆ ಬಂದ್ರೆ ಅಧ್ಯಕ್ಷರೇ.
ಈ ಥರ ಈ ಶಕ್ತಿ ಸಂಘದಲ್ಲಿ ಇರೋದು ನಮ್ಗೆ. ಈಗ ಅವ್ನು ಹೇಳ್ದಂಗೆ ನಾವು ಯಾರು ನೀವು ಮಾಡಿ ಹೇಳ್ತಾರ ಅಂತ ನೀವು ಸಂಘಟನೆ ಮೆಂಬರ್ ಆಗಿ ಟವಲ್ ಹಾಕೊಂಡು ಹೋಗಿ ನಿಮ್ಗೆ ಆಗ್ನಿಲ್ವಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನಾವು ನಂಗೆ ಮಾಡಿ ನಂಗೆ ಬಗ್ಲು ನಮ್ಮ ಸಾಧ್ಯ ಅಧ್ಯಕ್ಷರವರ ಫೋನ್ ಮಾಡ್ತಾರೆ.
ನಿಮ್ಮ ಗೌರವನೇ ಬೇರೆ ಥರ. ನೀವು ಹಸಿರು ಟವಲ್ ಹಾಕೊಂಡ್ರೆ ಅವಮಾನ ಅಂದ್ರೆ ಅದು ನಮ್ಮ ಎಲ್ಲಿ ಗಂಟ ನಾವು ಹಸಿರು ಶಾಲ್ಗೆ ನಾವು ಗೌರವ ಕೊಡಲ್ವೋ, ನಮ್ಮ ರೈತರ ಕುಲಕ್ಕೆ ನಾವು ಗೌರವ ಕೊಡೋದಿಲ್ವೋ, ನಮ್ಮ ಸ್ವಾಭಿಮಾನಕ್ಕೆ ನಾವು ಗೌರವ ಕೊಡೋದಿಲ್ವೋ, ಅಲ್ಲಿ ತನಕ ನಮ್ಮನ್ನ ಅವರೆಲ್ಲ ಕೀಳಾಗಿ ಕಾಣ್ತಾರೆ, ನಮ್ಮ ಗ್ರಾಮಗಳನ್ನು ಕೀಳಾಗಿ ಕಾಣ್ತಾರೆ. ಅದಕ್ಕೆ ನೋಡಿ ಈಗ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಇವತ್ತು ಎಷ್ಟೋ ಶಾಲೆಗಳಲ್ಲಿ ಶೂನ್ಯ ಶಿಕ್ಷಕರ ಶಾಲೆಗಳು, ಒಬ್ಬರೂ ಮಾಸ್ಟರ್ ಇಲ್ಲ. ಆ ಊರಿನಲ್ಲಿ ನೋಡಿ ರಾಜಕೀಯ ಪಕ್ಷದವರು ಮೀಸ ತಿರುತ್ತಾರೆ, ನಾನು ಆ ಪಾರ್ಟಿ ನಾನು ಈ ಪಾರ್ಟಿ ಬೇಡ ಅವ್ರ ಕಥ. ಆದ್ರೆ ನಮ್ಮ ಸಮಸ್ಯೆಗಳ ಬಗ್ಗೆ ಅವರು ನಿಜವಾಗ್ಲೂ ಕಾಳಜಿ ವಹಿಸ್ತಾ ಇಲ್ಲ. ಇಷ್ಟು ದಿನಗಳಾದ್ರೂ ಕೂಡ ಈ 77 ವರ್ಷದಲ್ಲಿ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಬಹಳ ಕುಸಿದಿದೆ. ನೋಡಿ, ನಮ್ಮಲ್ಲಿ ನಿಜವಾಗಿ ನಾವು ರೈತ ಹೋರಾಟ ಮಾಡ್ತೀವಿ ಅಂದ್ರೆ ಮೂಲವಾಗಿ ನಮ್ಮ ಕಸುಬುಗಳು ಏನ್ ಮಾಡ್ತಾ ಇದ್ದೀವಿ ಅವೆಲ್ಲ ನಶಿಸಿ ಹೋಗ್ತಾವ. ಕಾರಣ ಏನು ಅಂದ್ರೆ ನಾವು ವಿದ್ಯಾವಂತರ ಆಗ್ಲಿಲ್ಲ ಅನ್ನೋ ಕಾರಣದಿಂದ. ಈಗ ವಿದ್ಯಾವಂತರ ಆಗದೆ ಇರೋದ್ರಿಂದ ಇವತ್ತು 20 ಎಕರೆ ತೋಟ ಇದ್ರು ಹೆಣ್ ಕೊಡ್ತಾ ಇಲ್ಲ. ನೀವು ಜಾಗೃತರ ಆಗ್ಲಿಲ್ಲ ಅಂದ್ರೆ ಇನ್ನು ಮುಂದೆ ದೊಡ್ಡ ಸಮಸ್ಯೆ ಆಯ್ತಾ. ಒಬ್ಬ ಬೆಳ್ಳುಳ್ಳಿ ಮಾರವ ಈರುಳ್ಳಿ ಮಾರೋನ್ಗೆ ಹೆಣ್ ಸಿಗುತ್ತೆ, ಒಬ್ಬ ಕಾರ್ಖಾನೆಯಲ್ಲಿ ಕೆಲಸ ಮಾಡೋನ್ಗೆ ಹೆಣ್ ಸಿಗುತ್ತೆ, ರೈತರು ಅಂದ್ರೆ ಹೆಣ್ ಕೊಡಲ್ಲ. ಯಾಕಂದ್ರೆ ವಿದ್ಯಾವಂತರ ಆಗ್ಲಿಲ್ಲ. ಈಗಲೂ ನೀವು ಜಾಗೃತ ಆಗ್ಲಿಲ್ಲ ಅಂದ್ರೆ ನೋಡಿ, ಇಡೀ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ 17 ಶಾಲೆಗಳು ಶೂನ್ಯ ಶಿಕ್ಷಕರ ಶಾಲೆಗಳು, ಒಬ್ರು ಮಾಸ್ಟರ್ ಇಲ್ಲ. ಅವ್ರ ಅತಿಥಿ ಶಿಕ್ಷಕರು ಕೊಡೋದು ಯಾವಾಗ ಅಂದ್ರೆ ಜೂನ್ 15 ಮೇಲೆ. ಜೂನ್ 15 ಮೇಲೆ ಅಡ್ಮಿಷನ್ ಇದೆಯಾ? ಮೇ 29ಕ್ಕೆ ಶಾಲೆ ಬಾಗಿಲು ತೆಗೆದ್ರೆ ಜೂನ್ 15ಕ್ಕೆ ಅವರು ಅತಿಥಿ ಶಿಕ್ಷಕರು ಕೊಡ್ತಾರೆ. ಆ ಶಾಲೆ ಗತಿ ಏನಾಗಬೇಕು, ಆ ಊರಿನ ಮಕ್ಕಳ ಗತಿ ಏನಾಗಬೇಕು? ದುಡ್ಡಿರೋರು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ಸೇರಿಸ್ಕೋಬಹುದು. ಬಡ ಮಕ್ಕಳು ಏನ್ ಮಾಡ್ಬೇಕು? ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಹೋದ ವರ್ಷ 23ರಲ್ಲಿ ಆಗಸ್ಟ್ 12ರಲ್ಲಿ ನಾನು ಪ್ರಧಾನಮಂತ್ರಿ ಸೇರಿ ಅಲ್ಲಿ 6 ಜನಕ್ಕೆ ರಾಷ್ಟ್ರಪತಿಗಳಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೂ ಕೂಡ ಲೆಟರ್ ಬರ್ದಿ, ಈ ವರ್ಷ ಕೂಡ ಬರ್ದಿದ್ದೀನಿ ಲೆಟರು. ಒಂದು ತಿಂಗಳು 1.5 ತಿಂಗಳಾಯ್ತು, ರೆಸ್ಪಾನ್ಸೇ ಇಲ್ಲ. ನಾನೇನು ಹೇಳಿದ್ದೀನಿ ಅಂದ್ರೆ ಅವ್ರಿಗೆ, ನಿಮ್ಗೆ ಶಿಕ್ಷಣ ಕೊಡೋಕ್ಕಾದ್ರೂ ಕೊಡಿ, ಇಲ್ಲ ಅಂದ್ರೆ ಕಡ್ಡಾಯ ಶಿಕ್ಷಣ ತೆಗೆದ್ಬಿಡಿ. ನಮ್ಮ ಮಕ್ಕಳು, ನಮ್ಮ ಗ್ರಾಮೀಣ ಪ್ರದೇಶ ಮಕ್ಕಳು ನಮ್ಮ ಕುಲಕಸುಬನಾರು ಉಳಿಸ್ಕೊತವ, ಇಲ್ಲ ಅಂದ್ರೆ ಅತ್ತ ವಿದ್ಯಾವಂತರು ಆಗಲ್ಲ, ಇತ್ತ ಶಿಕ್ಷಣನು ಕಲ್ತಾಗಂಗಿಲ್ಲ. ಓದ ಪುಟ್ಟ ಬಂದ ಪುಟ್ಟ, ಊಟ ಕೊಡ್ತಾನ ಮೊಟ್ಟ ಕೊಡ್ತಾನ ಹಣ್ಣು ಕೊಡ್ತೀನಿ, ಈ ನಾಟಕ ಆಡ್ಬಿಟ್ಟು ನಮ್ಮ ಮಕ್ಕಳು ಇವತ್ತೇನಾಗ್ತಾ ಇದೆ, ಎಲ್ಲ ಇದು ಯಾವುದು ಬೇಕ್ರಿಗಳಿಗೆ, ಸ್ವೀಟ್ ಮಾರ್ಟ್ಗಳಿಗೆ, ಹೋಟ್ಲ್ಗಳಿಗೆ ಸೇರ್ಸಕ್ಕಂಥ SLC ಮಾಡ್ಕೊಂಡು PUC ಮಾಡ್ಕೊಂಡು ಅತಂತ್ರ ಶಿಕ್ಷಣ ಪಡೆದು ಅವರು ಅಲ್ಲೆಲ್ಲ ಹೋಗಿ ಅಲೆದಾಡಂತ ಅತಂತ್ರ ಶಿಕ್ಷಣ ಆಗಿದೆ. ಹಾಗಾಗಿ ನಾವೆಲ್ಲ ಜಾಗೃತರಾಗಬೇಕು ಅಂದ್ರೆ ನಾವೆಲ್ಲ ಸಂಘಟಿತರಾಗಬೇಕು. ನೀವು ರೈತರ ಜೊತೆಯಲ್ಲಿ ರೈತ ಕಾರ್ ಸೇರಿಸ್ಕೋಬೇಕು.
ಬರೀ ತೋಟ ಇರೋರು, ಕಬ್ಬು ಬೆಳೆಗಾರರಾಗ್ಲಿ ಅಥವಾ ಯಾವುದೇ ಬೆಳೆಗಾರರಾಗ್ಲಿ, ನಮ್ಮ ಜೊತೆಲಿ ಅವರು ಕೂಡ ಬರ್ಬೇಕಲ್ವಾ? ಅವ್ರಿಗೂ ಸಮಸ್ಯೆ ಅದ. ಅವರು ನಾವು ಎಲ್ಲ ಒಟ್ಟಿಗೆ ಉಳಿಬೇಕು. ಗ್ರಾಮಗಳು ಉಳಿಬೇಕು ಅಂದ್ರೆ, ರೈತ ಸಂಘಟನೆಗಳು ಬಲಗೊಳ್ಳಬೇಕು ಅಂದ್ರೆ ಕೃಷಿ ಕಾರ್ಮಿಕರನ್ನು ಕೂಡ ಒಗ್ಗೂಡಿಸ್ಕೋಬೇಕು. ಜೊತೆಗೆ ನಾವು ಕೀಳರಿಮೆಯನ್ನು ಬಿಡಬೇಕು. ನಾವು ರೈತರು ಅಂದ್ರೆ ನಮ್ಗೆ ಅವಮಾನ ಅನ್ನೋದನ್ನ ಬಿಡಬೇಕು. ನಾವು ವಿದ್ಯಾವಂತರಾದವರು, ನಾವು ಏನೋ ಒಂದು ಡಿಗ್ರಿ ಮಾಡ್ಬಿಟ್ಟಿರ್ತಾರೆ. ನಮ್ಮ ಮಗು ಡಿಗ್ರಿ ಮಾಡಿದ್ರೆ ಅಥವಾ ಯಾವುದೋ ಒಂದು ಡಿಪ್ಲೊಮಾ ಮಾಡಿದ್ರೆ ಅವನು ಹೊಲಕ್ಕೋದ್ರೆ ಅವಮಾನ ಅಂತನ್ನೋದನ್ನ ಬಿಡೋ ತನಕ ನಾವು ಉದ್ಧಾರ ಆಗಲ್ಲ. ಹಾಗಾಗಿ ನಾವು ಜಾಗೃತರಾಗಬೇಕು ಅಂದ್ರೆ ಮೊದಲು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ಇಲ್ಲ ಅಂದ್ರೆ ನಮ್ಮ ಸಮಸ್ಯೆಗಳು ನೂರಾರು ಜಟಿಲ ಆಗ್ತವೆ. ಈ 77 ವರ್ಷ ಕಳೆದ್ರು ಕೂಡ ಇನ್ನೂ ಸಂಪೂರ್ಣವಾಗಿ ಕುಡಿಯೋ ನೀರು ವ್ಯವಸ್ಥೆ ಆಗಿಲ್ಲ, ಗ್ರಾಮ ನೈರ್ಮಲ್ಯ ಇಲ್ಲ, ಬೇಕಾದಷ್ಟು ಸಮಸ್ಯೆಗಳು ನಮ್ಮ ಜ್ವಲಂತ ಸಮಸ್ಯೆಗಳು ಕಾಡ್ತಾವೆ. ಅದೆಲ್ಲ ನಿರ್ಮೂಲ ಆಗ್ಬೇಕು ಅಂದ್ರೆ ಸಂಘಟಿತರಾಗಬೇಕು, ಸಂಘಟನೆಗೆ ಎಲ್ಲ ಬಲಗೊಳ್ಬೇಕು. ಆ ಪಕ್ಷ ಈ ಪಕ್ಷ ಎಲೆಕ್ಷನ್ ಹಿಂದಿನ ದಿವಸ ಏನಷ್ಟು ಪುಡುಗಾಸು ಕೊಟ್ಬಿಟ್ಟು ನಮ್ಮನ್ನ ಹಾಳು ಮಾಡ್ತಾವ್ರೆ, ಅದಕ್ಕೆಲ್ಲ ಎಚ್ಚೆತ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ಹಳ್ಳಿಗಳು ಇನ್ನು ಮುಂದೆ ಘನಘೋರ ಪರಿಣಾಮವನ್ನ ಎದುರಿಸ್ಬೇಕಾಗುತ್ತೆ. ಅದಕ್ಕೆಲ್ಲ ನೀವು ಸಿದ್ಧರಾಗಬೇಕು. ನಿಮ್ಮ ನಿಮ್ಮ ಕುಟುಂಬಗಳು, ನಿಮ್ಮ ನೆರೆಹೊರೆಯವರು, ಅವ್ರಿಗೆಲ್ಲ ನೀವು ಜಾಗೃತಿ ಮೂಡಿಸ್ಬೇಕು. ನಿಮ್ಮ ಸಂಬಂಧಿಕರಿಗೂ ಜಾಗೃತಿ ಮೂಡಿಸ್ಬೇಕು. ಮೊದಲು ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಬೇಕು. ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ಅವ್ರು ನಿಜವಾಗಿ ಶಿಕ್ಷಣವನ್ನು ಕಲ್ತ್ರೆ ನೀವು ಧೈರ್ಯವಾಗಿ ಎಲ್ಲರೂ ಮಾತಾಡ್ಬೋದು. ಜೊತೆಗೆ ನಿಮ್ಮ ಮೈ ಮೇಲೆ, ನಿಮ್ಮ ಹೆಗಲ ಮೇಲೆ ಯಾವತ್ತು ಶಾಲು ಹಾಕ್ತೀರಾ ಅಲ್ಲಿ ತನಕ ನೀವು ಯಾವತ್ತೂ ಶಕ್ತಿ ಬರೋದಿಲ್ಲ. ನೀವು ಯಾವನಾರು ಒಬ್ಬ ಸಣ್ಣಕ್ಕಿರ್ಲಿ ಅವನು ಒಂದ್ಸಾರಿ ಏನಾಗಿತ್ತು ಅಂದ್ರೆ, ನಮ್ಮ ಪಕ್ಕದೂರವರೊಬ್ಬರು KEBಗೆ ಹೋಗಿದ್ರು.
1927, 1937ರಲ್ಲಿ ನಿಮ್ಮ ಪಕ್ಕದ ಗ್ರಾಮ ಬದನೋಳ ಬಂದಿರೋರು. ಇವತ್ತು ಬದನೋಳು ಗಾಂಧಿ ಗ್ರಾಮ ಬದನೋಳು ಅಂತ ಪಾರ್ಲಿಮೆಂಟ್ ಹೆಸರಿದೆ. ಅವರು ಹುಟ್ಟಿದ್ದು ಗುಜರಾತ್ನ ಪೂರ್ವ ಬಂದರ್ನಲ್ಲಿ. ಇಲ್ಲಿ ಯಾತಕ್ಕೆ ಬಂದರು? ಯಾವುದೇ AC car, AC train ಇಲ್ಲದೆ ಕಾಲದಲ್ಲಿ ಅವರು ಬದನೋಳಕ್ಕೆ ಬಂದರು. ಇವತ್ತು ಅವರ ಹೆಸರು ಎಲ್ಲ ಆಫೀಸ್ಗಳಲ್ಲೂ ಅದ. ಪ್ರತಿ ಗಾಂಧಿ ಜಯಂತಿನಿಗೆ ನೆನೆಸ್ಕೋತಿದ್ದಾರೆ. ಅವರು ತಮ್ಮ ಮನ ಮಠ ಎಲ್ಲನೂ ಬಿಟ್ಟು ದೇಶಕ್ಕಾಗಿ ತಮ್ಮನ್ನೇ ತಾವು ತ್ಯಾಗ ಮಾಡ್ಕೊಂಡ್ರು. ಅದೇ ರೀತಿ ಪಂಡಿತ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಈ ದೇಶಕ್ಕೆ ತೊಂದರೆ ತಂದು ಕೊಟ್ರು. ಅವರು ತಮಗಾಗಿ ಏನೂ ಮಾಡ್ಕೊಳ್ಳಿಲ್ಲ, ಈ ದೇಶಕ್ಕಾಗಿ. ಯಾತಕ್ಕೋಸ್ಕರ? ಬ್ರಿಟಿಷ್ನವರ ಗುಲಾಮರಾಗಿದ್ರು ಆ ಕಾಲದಲ್ಲಿ ಈ ಭಾರತೀಯರು. ಅವರ ದಾಸ್ಯದಿಂದ ಮುಕ್ತಿಗೊಳಿಸಿ ಸ್ವತಂತ್ರಗೊಳಿಸಿದ್ರು. ಇವತ್ತು ಯಾವುದೇ ಆಗಲಿ ಅವನು ಒಬ್ಬ ಕೂಲಿ ಮಾಡೋನು MLA ಆಗ್ಬೋದು. ಆ ರೀತಿ MLA, ಮಂತ್ರಿಗಳು, ಮುಖ್ಯಮಂತ್ರಿಗಳು ಆದರು ಈ ದೇಶದಲ್ಲಿ. ಸುಮಾರು 30 ವರ್ಷಗಳ ಕಾಲ ಈ ದೇಶದ ರಾಜಕೀಯ ಚೆನ್ನಾಗಿತ್ತು. ಆಮೇಲೆ ಏನಾಯ್ತು, ಎಲ್ಲ ಲೂಟಿಕೋರ್ ಸೇರ್ಕಂದ್ರು. ಅದೇ ಇವತ್ತು ಹಳ್ಳಿಲಲ್ಲಿ ವಿಜೇಂದ್ರ ಕರೆದ್ರೆ 3/4 ಕಿಲೋಮೀಟರ್ಲಿ ಇಲ್ಲಿ ಬರಕ್ ಕಷ್ಟವಾಗದೆ ಅವ್ರಿಗೆ. ಇದಕ್ಕೇನಂತ ಹೇಳ್ಬೇಕು? 1980ರಲ್ಲಿ ರೈತರಿಗೆ ಅನೇಕ ತೊಂದರೆಗಳಿದ್ದು ಪ್ರೊಫೆಸರ್ ನಂಜುಸ್ವಾಮಿ ಅವರು ರೈತ ಸಂಘನ ಕಟ್ಟಿದ್ರು. ರೈತರಿಗೆ ಒಂದು ಶಕ್ತಿ ಬಂತು. IAS, IPS ಆದ ಆಫೀಸರ್ ಮುಂದೆ ರೈತರುಗಳು ಕೈ ಕಡೆ ನಿಂತಿದ್ರು ಗುಲಾಮ್ರಾಗ. ಅವ್ರು ಹೇಳಿದ್ರು, ಅವರು ನಮ್ಮ ಕೆಲಸ ಮಾಡಕ್ಕೆ ನಮ್ಮ ಸೇವಕರು ಅಂತ ಹೇಳಿದ್ರು.
ಹಾಗೆ 2001ರಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘನ ಕಟ್ಟಿದ್ರು. ನಮ್ಮ ರಾಜ್ಯ ಅಧ್ಯಕ್ಷರಾದ ರೈತರತ್ನ ಕುರುಬೂರು ಶಾಂತಕುಮಾರ್ ಈ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿದ್ದಾರೆ. ಆಗ ಸಂಘ ಕಟ್ಟಿದಾಗ ಕಬ್ಬು ಬೆಳೆಗಾರರ ಹೀನಾಯ ಸ್ಥಿತಿ ಏನಾಗಿತ್ತು ಪರಿಸ್ಥಿತಿ? 700-800 ರೂಪಾಯಿ ಇತ್ತು. ಫ್ಯಾಕ್ಟ್ರಿ 5 ತಿಂಗಳು 6 ತಿಂಗಳು ಕೊಡ್ತಿದ್ದ. ಇದೇ ಅಳಗಂಚೆ ಫ್ಯಾಕ್ಟ್ರಿ ಅವ 5 ತಿಂಗಳು 6 ತಿಂಗಳು ದುಡ್ಡು ಕೊಡ್ತಿದ್ದ. ಅವನಿಗೆ ಮುಟ್ಟಕ್ಕಾಗಲ್ಲ, ಅವ್ನು ರಾಷ್ಟ್ರಪತಿ ಮೊಮ್ಮಗ, ತಮಿಳ್ನಾಡಿನವ, ಅವನಿಗೆ ದೊಡ್ಡ ದೊಡ್ಡ ಮಿನಿಸ್ಟರ್ ಲೆವೆಲ್ ಅದ ಅಂತಿರು. 2001 ಇದುವರೆಗೂ ಹೋರಾಟ ಮಾಡಿ ನಮ್ಮ ರಾಜ್ಯದ ಹೆಸರು ಮತ್ತು ನಮ್ಮ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ರೈತ ಶಾಂತಕುಮಾರಣ್ಣವರು 3151ಕ್ಕೆ ತಂದು ನಿಲ್ಲಿಸಿದ್ದಾರೆ. 14 ದಿನಕ್ಕೆ ಕಬ್ಬು ಕಟಾವಾಗಿ ಫ್ಯಾಕ್ಟ್ರಿ ಹೋದ 14 ದಿನಕ್ಕೆ ನಂಗೆ ದುಡ್ಡು ಬರಬೇಕು. ನನ್ನ ಅಕೌಂಟ್ಗೂ ಬಂತು. ಮೊನ್ನೆ ಮೊನ್ನೆ ವಿಜಯೇಂದ್ರ 180 ಟನ್ ಬೆಳೆದು ವಿಜಯೇಂದ್ರನ ಅಕೌಂಟ್ಗೂ ಬಂತು ದುಡ್ಡು. ಇದು ಯಾರಪ್ಪ, ಇದು ಯಾರ ಹೋರಾಟ ಫಲ? ನಮ್ಮ ರಾಜ್ಯಾಧ್ಯಕ್ಷರಾದ ರೈತರತ್ನ ಕುರುಬೂರು ಶಾಂತಕುಮಾರಣ್ಣವರ ಹೋರಾಟದ ಫಲ, ನಮ್ಮೆಲ್ಲರ ಹೋರಾಟದ ಫಲ ಅಂತ ಹೇಳ್ಬೇಕು. ಪ್ರತಿಯೊಂದು ವಿಷಯದಲ್ಲೂ ರೈತರನ್ನ ಜಾಗೃತಿಗೊಳಿಸುವಂತ ಶಕ್ತಿ ನಮ್ಮ ಅಧ್ಯಕ್ಷರಿಗಿದೆ. ತಾಲೂಕು ಆಫೀಸು, DC office, ನಿಮ್ಮೂರು PDO ನಿಮ್ಮ ಮಾತು ಕೇಳಲ್ಲ. ಅಲ್ಲಿ ಹೇಳಿದ್ರಲ್ಲ KEB ನಮ್ಮ ಮಾತು ಕೇಳಲ್ಲ ಅಂತ, ಅದೇ ಸಾಲ ಹಾಕವಲ್ಲಿ ಬಣ್ಣಿಣ್ಣ ಅಂತನ. PDO ಇದೇ ಊರಲ್ಲಿ ಮೆಂಬರ್ಗಳ ದೊಡ್ಡವರು, ದೊಡ್ಡ ರಾಜಕೀಯ ಮಾಡಿದವರು ಊರು ಇದು ನನಗೆ ಗೊತ್ತು ಚೆನ್ನಾಗಿ. ಆದರೆ PDO ಮುಂದೆ ಇದೇನೋ ಮಾಡಿ PDO ಸಾಹೇಬ್ರ ಅಂತಾರೆ. ಅವ್ನು ಸಾಹೇಬ್ನಲ್ಲ, ನಾವು ಈ ಶಾಲೆ ಹಾಕಿದ್ರಲ್ಲ ನೀವು ಸಾಹೇಬ್ರು. ಯಾವುದೇ ತಹಸೀಲ್ದಾರ್, DC, IAS, IPS ಅಧಿಕಾರಿಗಳು ಸಾಹೇಬ್ರುಗಳಲ್ಲ. ಅವರು ನಮ್ಮ ಕೆಲಸ ಮಾಡೋಕ್ಕೆ ನಮ್ಮ ಸೇವಕರು. ಅವ್ರ ಜೊತೆ ನಾವು ಕೈ ಕಡೆ ನಿಂತ್ಕೋಬಾರ್ದು. ಅದಕ್ಕೆ ಶಕ್ತಿ ಬರ್ಬೇಕಾದ್ರೆ ಶಾಲೆ ಹಾಕ್ಬೇಕು, ಸಂಘಟನೆ, ನಮ್ಮ ಸಂಘಟನೆಗೆ ಸೇರ್ಬೇಕು. ಆಗ ನಂಜನಗೂಡು ತಾಲೂಕು ಆಫೀಸ್ ತಹಸೀಲ್ದಾರು ಬನ್ನಿ ಅಂತ ನಮಸ್ಕಾರ ಮಾಡತನ, ಮೈಸೂರು DC ನಮ್ಗೆ ನಮಸ್ಕಾರ ಮಾಡತನ, ನಮ್ಮ ಕೆಲಸಗಳಾಯ್ತವ. ಇನ್ನು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಇನ್ನು ಪೊಲೀಸ್ನವ್ರು ಕಂಡ್ರೆ ಬಿದ್ದಾರ್ತಾರ. ಇನ್ನೇ ಇವು ಸರ್ಕಲ್ ಇನ್ಸ್ಪೆಕ್ಟ್ರು, SP ಮಾತಾಡೋದು. ಅದೇ ನಮ್ಮ ಸಂಘಟನೆ ಶಕ್ತಿ ಬಂದ್ರೆ ಗೊತ್ತಾಯ್ತದ.